ಈ ಭಗವಂತನ ಸೃಷ್ಟಿ ಅನಂತ, ಅಪಾರ, ಇದಕ್ಕೊಂದು ಪರಿಮಿತಿ ಇಲ್ಲ. ಇದರಲ್ಲಿ ಗುಡ್ಡ, ಬೆಟ್ಟ, ನದಿ, ಸೂರ್ಯ, ಚಂದ್ರ, ನಕ್ಷತ್ರ, ಆಕಾಶಕಾಯಗಳು, ಅನಂತ ಕೋಟಿ ಜೀವಿಗಳಿದ್ದಾರೆ. ಇದೆಲ್ಲ ಈಶ್ವರ ಸೃಷ್ಟಿ. ಈಶ್ವರ ಸೃಷ್ಟಿ ಬರೋದು ಈಶ್ವರನ ಚಿತ್ತದಿಂದ. ಈಶ್ವರ ಚಿತ್ತ ಅದಕ್ಕೆ ಮಾಯೆ ಅಂತ ಹೇಳ್ತೇವೆ. ಅದು ಕಾರಣ ರೂಪದಲ್ಲಿ ಇರ್ತದೆ. ಅದು ವ್ಯಕ್ತ ಆದಾಗ ಪ್ರಪಂಚ ಕಾಣ್ಬರ್ತದೆ, ವ್ಯಕ್ತ ರೂಪ, ಅದಕ್ಕೆ ವಿರಾಟ್ ಅಂತ ಹೇಳ್ತೇವೆ. ಈಶ್ವರ ಸೃಷ್ಟಿ ಸೂಕ್ಷ್ಮ ರೂಪದಲ್ಲಿ ವ್ಯಕ್ತ ಆದಾಗ ಹಿರಣ್ಯ ಗರ್ಭ ಅಂತ ಹೇಳ್ತೇವೆ. ಸ್ಥೂಲ ರೂಪದಲ್ಲಿ ವ್ಯಕ್ತ ಆದಾಗ ವಿರಾಟ್ ಅಂತ ಹೇಳ್ತೇವೆ. ಈಶ್ವರನ ಸೃಷ್ಟಿಯಲ್ಲಿ ಈಶ್ವರನ ಯೋಚನೆಗಳಂದ್ರೆ ಸಮಸ್ತ ಪ್ರಪಂಚ ಎಲ್ಲ ವಸ್ತುಗಳು. ಭಗವಂತನ ಯೋಚನೆ ಅಂದ್ರೆ ಈ ವಸ್ತುಗಳೇ ವಸ್ತುಗಳ ರೂಪದಲ್ಲಿ ಕಾಣ್ತದೆ, ಸ್ಥೂಲ ರೂಪದಲ್ಲಿ. ಗುಡ್ಡ, ಬೆಟ್ಟ, ನದಿ ಎಲ್ಲ ಭಗವಂತನ ಮನಸ್ಸಿನಲ್ಲಿ ಇರೋದು ನಮ್ಗೆ ಸ್ಪಷ್ಟ, ನಮ್ಗೆ ಈ ರೀತಿ ಕಾಣ್ತಾ ಇದೆ. ಈಶ್ವರ ಚಿತ್ತ ಇರೋದು ನಮಗೆ ಗುಡ್ಡ, ಬೆಟ್ಟ, ನದಿ, ಪ್ರಾಣಿಗಳು, ಪಶು ಪಕ್ಷಿಗಳ ಕಾಣ್ತದೆ. ಅದು ನನ್ನ ಶರೀರ ಕೂಡ ಈಶ್ವರನ ಸೃಷ್ಟಿಯ ಒಂದು ಭಾಗ. ನಾನು ಈ ಈಶ್ವರ ಸೃಷ್ಟಿಯೊಟ್ಟಿಗೆ ಹೇಗೆ ವ್ಯವಹಾರ ಮಾಡ್ತೇನೆ, ಅದ್ರ ಮೇಲೆ ನನ್ನ ಕರ್ಮಫಲ, ವಾಸನೆಗಳು, ಸಂಸ್ಕಾರಗಳು ಬರ್ತವೆ. ಈ ಸೃಷ್ಟಿಯನ್ನು ನಾನು ಹೇಗೆ ನೋಡ್ತೇನೆ, ಸೃಷ್ಟಿಯೊಟ್ಟಿಗೆ ನಾನು ಹೇಗೆ ವ್ಯವಹಾರ ಮಾಡ್ತೇನೆ, ಸೃಷ್ಟಿಯನ್ನ ಸಾಕ್ಷಿ ರೂಪದಲ್ಲಿ ನೋಡಬೇಕು. ಕಡೆಗೆ ಈ ಸೃಷ್ಟಿಯಲ್ಲಿ ನನ್ನ ಪಾತ್ರ ಕರ್ಮಯೋಗ ಅಥವಾ ಸೇವೆ ಅನ್ನೋದು ಅರ್ಥ ಮಾಡಿಕೊಂಡಾಗ ನಮ್ಮಲ್ಲಿ ಕರ್ಮಫಲ ಇಲ್ಲ. ಇಲ್ಲದೆ ನಮ್ಮ ಚಿತ್ತದಲ್ಲಿರೋ ವಾಸನೆಗಳು ಬರ್ತವೆ, ಸಂಸ್ಕಾರಗಳು ಬರ್ತವೆ, ಅವು ಅಭಿವ್ಯಕ್ತ ಆಗ್ತವೆ ಯೋಚನೆ, ಭಾವನೆಗಳು ಮತ್ತು ಕರ್ಮದ ಮೂಲಕ. ಆ ಕರ್ಮಫಲ ಬರ್ತದೆ ಮತ್ತು ಪುನಃ ನನ್ನಲ್ಲಿ ಸಂಸ್ಕಾರ ಆಗ್ತದೆ. ಹಾಗೆ ನಾನು ಯಾರು? ಈ ಸೃಷ್ಟಿಯ ಕ್ರಿಯೆಯನ್ನು ನೋಡ್ತೇವ, ಸಾಕ್ಷಿ ನಾನು, ಶುದ್ಧ ಚೈತನ್ಯ ನಾನು, ಶಿವಸ್ವರೂಪಿ ನಾನು.
ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂ ಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ, ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿ ಶಾಂತಿ ಶಾಂತಿ. ನಾನು ನಾನೆಂಬುದು ನಾನಲ್ಲ, ಈ ದೇಹ ಮನಬುದ್ಧಿ ನಾನಲ್ಲ, ಸಚಿದಾನಂದಾತ್ಮ ಶಿವನಾನ್ ನಾನೇ. ಶಿವೋಹಂ ಶಿವೋಹಂ ಶಿವೋಹಂ. ಆತ್ಮದರ್ಶನಂ ಬ್ರಹ್ಮದರ್ಶನಂ ಬ್ರಹ್ಮದರ್ಶನಂ ಸತ್ಯದರ್ಶನಂ. ಅಂತರ್ಜ್ಯೋತಿ ಬಹಿರ್ಜ್ಯೋತಿ ಪ್ರತ್ಯಗ್ಜ್ಯೋತಿ ಪರಾತ್ಪರ ಜ್ಯೋತಿರೇವ ಜ್ಯೋತಿ ಸ್ವಯಂ ಜ್ಯೋತಿ ಆತ್ಮಜ್ಯೋತಿ ಶಿವೋಸ್ಮ್ಯಹಂ. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ಹರಿ ಓಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಈಶ್ವರ ಸೃಷ್ಟಿಗೂ ಜೀವ ಸೃಷ್ಟಿಗೂ ಏನ್ ಸಂಬಂಧ? ಸಮಸ್ತ.